ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ವತಿಯಿಂದ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ. ಹೌದು, ಬೆಳಗಾವಿ ಜಿಲ್ಲೆ ಯರಗಟ್ಟಿ ತಾಲೂಕಿನ ಕಟಕೋಳ ವಲಯದ ಬಿಎನ್ ಅಡ್ಡಣಗಿ ಸಭಾಭವನದಲ್ಲಿ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆ ಹಾಗೂ ಧಾರ್ಮಿಕ ಸಭಾ ಕಾರ್ಯಕ್ರಮ ಜರುಗಿದೆ. ಕಾರ್ಯಕ್ರಮದ ಉದ್ಘಾಟನೆಯನ್ನ ಶ್ರೀ ಸಂಗಮೇಶ್ ಅಡ್ಡಣಗಿ ಅವರು ನೆರವೇರಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ ಕುಮಾರೇಶ್ವರ ಮಠದ ಸ್ವಾಮಿಗಳು ಆದ ಶ್ರೀ ಮಾನಿಪ್ರ ಸ್ವ ಸಚ್ಚಿದಾನಂದ ಮಹಾಸ್ವಾಮಿಗಳು ಮಹಿಳೆಯರಲ್ಲಿ ಇರಬೇಕಾದ ಸಂಸ್ಕಾರ ಮತ್ತು ಶ್ರಾವಣ ಮಾಸದ ವಿಶೇಷತೆ, ಮಹಿಳೆಯರು ಮತ್ತು ಸಬಲೆಯಾಗಿ ಪ್ರತಿಯೊಂದು ರಂಗದಲ್ಲೂ ಗುರುತಿಸಲ್ಪಡುವ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಅಂತ ಮಹಿಳೆಯರ ಸಬಲೀಕರಣದ ಬಗ್ಗೆ ತಿಳಿಸಿ ಆಶೀರ್ವಚನ ಕೊಟ್ಟಿದ್ದಾರೆ. ಮುಖ್ಯ ಅತಿಥಿಗಳು ಆದ ಜಿಲ್ಲಾ ನಿರ್ದೇಶಕರು ಶ್ರೀ HR Lavakumar ರವರು ಸಾಮೂಹಿಕ ಕಾರ್ಯಕ್ರಮದ ಮಹತ್ವ ಹಾಗೂ ಯೋಜನೆಯ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳ ಬಗ್ಗೆ, ಬ್ಯಾಂಕಿನಿಂದ ನೀಡುವ ಆರ್ಥಿಕ ನೆರವಿನ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಶ್ರೀ ಈರಣ್ಣಗೌಡ ಪಾಟೀಲ್ ರವರು ಕ್ಷೇತ್ರದ ವಿರುದ್ಧ ಪ್ರಚಲಿತ ನಡೆಯುವ ಘಟನೆಗಳ ಬಗ್ಗೆ ತಿಳಿಸಿ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು. ನಂತರ ಕಟಕೋಳ ವಲಯದ ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣ ಪಡಿತಾ ಇರುವ 13 ಜನ ವಿದ್ಯಾರ್ಥಿಗಳಿಗೆ ಸುಜ್ಞಾನ ನಿಧಿ, ಶಿಷ್ಯವೇತನ ಮಂಜೂರಾತಿ ಪತ್ರ, ಆರೋಗ್ಯ ರಕ್ಷಾ ವಿಮೆ ಮಂಜೂರಾತಿಯಾದ ಫಲಾನುಭವಿಗೆ ಮಂಜೂರಾತಿ ಪತ್ರ, ಸಾಂಕೇತಿಕವಾಗಿ ಆರೋಗ್ಯ ರಕ್ಷಾ ವಿಮೆ ಕಾರ್ಡ್ ವಿತರಣೆ ಮಾಡಲಾಗಿದೆ. ಇದೇ ಸಂದರ್ಭದಲ್ಲಿ ಪ್ರಥಮ ದರ್ಜೆ ಗುತ್ತಿಗೆದಾರರು ಆದ ಶ್ರೀ ಬಸವರಾಜ್ ದಿವಟಗಿ, ಶಿಕ್ಷಕರು ಆದ ಶ್ರೀ ಮಾಂತೇಶ ಹಾಗಿದಾಳ ಹಾಗೂ ಅಧ್ಯಕ್ಷತೆ ವಹಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಆದ ಶ್ರೀಮತಿ ಪಾರ್ವತಿ ಪಾಟೋಳಿ ಹಾಗೂ ಮಾಜಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು ಆದ ಶ್ರೀ ಬಾಪು ದೇಸಾಯಿ, ಗ್ರಾಮ ಪಂಚಾಯತ್ ಸದಸ್ಯ ರಮೇಶ್ ಕಾಡೇಶಿನವರ್, ಶ್ರೀ ರಾಜು ಕುಲಕರ್ಣಿ, ಶ್ರೀ ಮಲ್ಲಿಕಾರ್ಜುನ ಹಲ್ಯಾಳ ಹಾಗೂ ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜಾ ಸಮಿತಿ ಅಧ್ಯಕ್ಷರು ಆಗಿರುವಂತಹ ಶ್ರೀಮತಿ ಮಹಾದೇವಿ ಪಾಟೀಲ್ ಮುಂತಾದವರು ಉಪಸ್ಥಿತರಿದ್ದರು. ಅದೇ ರೀತಿ ಪ್ರಾಸ್ತಾವಿಕ ನುಡಿಗಳನ್ನ ಒಂದಿಗೆ ಕ್ಷೇತ್ರ ಯೋಜನಾಧಿಕಾರಿಗಳು ಆಗಿರುವಂತಹ ಶ್ರೀಕಾಂತ್ ರವರು ಎಲ್ಲರನ್ನ ಸ್ವಾಗತ ಮಾಡಿದರು. ಕಾರ್ಯಕ್ರಮವನ್ನ ಮೇಲ್ವಿಚಾರಕರು ಆದ ನಾಗೇಂದ್ರ ನಿರ್ವಹಿಸಿ ಧನ್ಯವಾದ ತಿಳಿಸಿದ್ದಾರೆ. ಹೀಗೆ ಗೊಣಗನೂರು, ಖಾನಪೇಟೆ, ತೋರಗಲ್, ಕಟಕೋಳ ಗ್ರಾಮದ 1000ಕ್ಕೂ ಹೆಚ್ಚು ಜನ ಸ್ವಸಹಾಯ ಸಂಘದ ಸದಸ್ಯರು, ಗ್ರಾಮಸ್ಥರು ಭಾಗವಹಿಸಿದ್ದು ಪೂಜೆ ಯಶಸ್ವಿಯಾಗಿ ನಡೆಯಿತು. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ VK5 news. ಇದು ವಿಶಾಲ ಕರ್ನಾಟಕ ಸುದ್ದಿ.
VK5 ಸುದ್ದಿಗಳನ್ನು ವೀಕ್ಷಿಸಲು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ನೋಟಿಫಿಕೇಶನ್ಗಾಗಿ ಐಕನ್ ಬೆಲ್ ಕ್ಲಿಕ್ ಮಾಡಿ.